ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಮುಗಿದಿದೆ. ರಿಸಲ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಚಂದನ್. ನಮ್ಮ ಜೊತೆ ಇದ್ದಾರೆ ಕನ್ನಡ ಪ್ಲಾನೆಟ್ನ ಪ್ರಧಾನ ಸಂಪಾದಕರಾದ ದಿನೇಶ್ ಕುಮಾರ್ ದಿನವರು. ಸರ್ ನಮಸ್ತೆ. ಸರ್, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಬಗ್ಗೆ ಇವತ್ತು ಚರ್ಚೆಯನ್ನ ಇಟ್ಕೊಂಡಿದ್ದೀವಿ. ಎಸ್, ನೇರವಾಗಿ ಹೇಳೋದಾದ್ರೆ ಇದು ರಾಜಧಾನಿ, ಬೆಂಗಳೂರು ರಾಜಧಾನಿಯ ಒಂದು ಬಿಜೆಪಿ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಎಂಟರಲ್ಲಿ ಈ ಈ ಒಂದು ಕ್ಷೇತ್ರ ರಚನೆ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಮೂರು ಎಲೆಕ್ಷನಲ್ಲೂ ಕೂಡ ಪಿ ಸಿ ಮೋಹನ್ ಅವರು ಆರಾಮಾಗಿ ಗೆದ್ಕೊಂಡ್ಬರ್ತಾರೆ. ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ ಲೀಡಲ್ಲೇ ಗೆದ್ಕೊಂಡ್ಬಂದಿದ್ದಾರೆ. ಸದ್ಯ ಆ ಕ್ಷೇತ್ರದಲ್ಲಿ ಮೂರುವರೆ ಲಕ್ಷ ಮುಸ್ಲಿಮರು ಇದ್ರೆ, ಎಸ್ ಸಿ ಎಸ್ ಟಿ ಸಮುದಾಯ ನಾಲ್ಕು ಮುಕ್ಕಾಲು ಲಕ್ಷ ಇದೆ. ಇನ್ನು ಒಂದೂವರೆ ಲಕ್ಷ ಕ್ರೈಸ್ತರಿದ್ರೆ, ಇನ್ನು ಮಿಕ್ಕಿದ ಉಳಿದ ಎಲ್ಲ ಇತ್ಯಾದಿ ಹಿಂದುಳಿದ ವರ್ಗಗಳು ಸೇರಿ ಹತ್ತು ಲಕ್ಷ ಜನರಿದ್ದಾರೆ. ಭಾಷಾವಾರು ನೋಡೋದಾದ್ರೆ ಆರು ಲಕ್ಷ ತಮಿಳಿಗರೇ ಇಲ್ಲಿ ನೆಲೆ ಊರುವಂಥದ್ದು. ಮತ್ತೆ ಓವರ್ ಆಲ್ ಬೇರೆ ಬೇರೆ ಕಮ್ಯುನಿಟಿಯ ಜಾತಿಗಳು ಪ್ರಾಬಲ್ಯ ಕೂಡ ಇಲ್ಲಿದೆ. ಮುಖ್ಯವಾಗಿ ಇಲ್ಲಿ ಪಾತ್ರ ವಹಿಸುವಂಥದ್ದು ಮುಸ್ಲಿಂ ಕಮ್ಯುನಿಟಿ ಮತ್ತೆ S C S T community ಇಲ್ಲಿ ತುಂಬಾ ಪ್ರಿಯಾರಿಟಿ ಇರುವಂಥದ್ದು. ಒಂದು ಮುಸ್ಲಿಂ ಕಮ್ಯುನಿಟಿ ಮತ್ತೆ ಎಸ್ ಸಿ ಎಸ್ ಟಿ ಕಮ್ಯುನಿಟಿಗಳೇ ಬಿಜೆಪಿ ವಿರುದ್ಧ ಇದೆ ಅನ್ನೋ ಒಂದು ಕರ್ನಾಟಕ ವಾತಾವರಣನ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಂತ ಕಾಲಘಟ್ಟದಲ್ಲೇ ಪಿ ಸಿ ಮೋಹನ್ ಅಂತವ್ರು ಬಿಜೆಪಿ ಅಂತವ್ರು ಗೆದ್ದು ಬರ್ತಾರೆ. ಮತ್ತೆ ಇವಾಗ ಎಲೆಕ್ಷನ್ ಇದೆ, ಮತ್ತೆ ಚುನಾವಣೆ ಬಂದಿದೆ. ಏನಾಗ್ಬೋದು ಸರ್ ಈ ಸಲ? ಈ ಸಲ ಮತ್ತೆ ಕಂಟೆಸ್ಟ್ ಮಾಡಿರೋಂಥವ್ರು ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ ಇಂದ, ಬಿಜೆಪಿಯಿಂದ ಪಿ ಸಿ ಮೋಹನ್ ಅವರು, ಏನಾಗುತ್ತೆ?
ಈ ಬಾರಿ ಚಂದನ್, ಮನ್ಸೂರ್ ಅಲಿ ಖಾನ್ ಅವರನ್ನು ನಿಲ್ಲಿಸಿದೆ ಕಾಂಗ್ರೆಸ್ ಪಕ್ಷ.
ಹ್ಮ್
ಪಿ ಸಿ ಮೋಹನ್ ಸತತವಾಗಿ ಗೆಲ್ ಎತ್ಕೊಂಡು ಬಂದಿದ್ದಾರೆ, ಬಲಿಜ ಸಮುದಾಯದ ಅವರು.
ಹೌದು.
ಪಿ ಸಿ ಮೋಹನ್ ಗೆಲುವಿಗೆ ಬಹಳ ಮುಖ್ಯವಾದ ಕಾರಣ ಅಂದರೆ ಹಿಂದೆ ಅವರು ಮೂರು ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷದ ಏನು ಸಾಂಪ್ರದಾಯಿಕ ಮತಗಳೇನಿತ್ತು ಮತ್ತು ಕಳೆದ ಎರಡು ಚುನಾವಣೆಗಳಲ್ಲಿ ಏನು ಮೋದಿ ಅಲೆ ಅಂತ ನಾವೇನು ಗುರುತಿಸಿದ್ವಿ, ಅದರಿಂದಾಗಿ ಅವ್ರು ಗೆದ್ಕೊಂಡು ಬಂದಿದ್ರು.
ಹ್ಮ್
ಸೊ ಈ ಬಾರಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ ನೋಡ್ಬೇಕಾಗತ್ತೆ. ಕಳೆದ ಬಾರಿ ರಿಜ್ವಾನ್ ಅರ್ಷದ್ ಅವರು ಭಾಳ ಫೈಟ್ ಕೊಟ್ಟಿದ್ರು. ಅವರು ಎಪ್ ಎಪ್ಪತ್ತು ಸಾವಿರ ಮತಗಳಲ್ಲಿ ಸೋತಿದ್ರು.
ಬರೀ ಎಪ್ಪತ್ತು ಸಾವಿರದಲ್ಲಿ ಮಾತ್ರ ಸೋತ್ರ ಅಷ್ಟೇ.
ಈ ಬಾರಿ ಒಂದು ಫೋಟೋ ಫಿನಿಶ್ ಫಲಿತಾಂಶ ಆಗ್ಬಹುದು ಅನ್ನುವಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾರಂಥ ಮಾತು.
ಎಸ್,
ಇದಕ್ಕೆ ಕಾರಣಗಳು ಭಾಳ ಇದೆ. ಅಂದರೆ ಪಿ ಸಿ ಮೋಹನ್ ಅವರು ಎಂ ಪಿ ಆದ ನಂತರ ಕ್ಷೇತ್ರದ ಕಡೆ ಜಾಸ್ತಿ ಓಡಾಡಲ್ಲ, ಕಾನ್ಸ್ಟಿಟ್ಯೂನ್ಸಿಲಿ ಕಾಣಿಸ್ಕೊಂಡಿಲ್ಲ, ನಮ್ಮ ಕಷ್ಟಗಳನ್ನು ಕೇಳಿಲ್ಲ ಅನ್ನೋಂಥದ್ದು ಜನಗಳ ಅಭಿಪ್ರಾಯ ಆಗಿತ್ತು. ನಾವು ಕೂಡ ಸಮೀಕ್ಷೆ ಸಂದರ್ಭದಲ್ಲಿ ಗಮನಿಸಿದ್ವಿ. ಆಮೇಲೆ ಅವರು ಈ ಬಾರಿ ಎಲ್ಲೆಲ್ಲಿ ಕ್ಯಾನ್ವಾಸ್ಗೆ ಹೋದ್ರು, ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋದ್ರು, ಅಲ್ಲೆಲ್ಲ ಜನಗಳು ಅವ್ರ ವಿರುದ್ಧ ನಿಂತ್ಕೊಂಡು ಮಾತಾಡಿದಂಥದ್ದು,
ಗಲಾಟೆ ಮಾಡ್ಕೊಂಡ್ಬಿಟ್ಟವ್ರೆ. ಪ್ರಶ್ನೆ ಮಾಡೋರು ಉತ್ತರನೇ ಕೊಡ್ದೇನೆ ಗಲಾಟೆ ಮಾಡ್ಕೊಂಡು ಹೋಗಿರೋದುಂಟು.
ಪ್ರಶ್ನೆ ಮಾಡಿದ್ದನ್ನ ನಾವು ನೋಡಿದ್ದೇವೆ.
ಹೌದು.
ಇದೆಲ್ಲ ಫ್ಯಾಕ್ಟರ್ಗಳು ಕೂಡ ಈ ಸಲ ಕೌಂಟ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಪಿ ಸಿ ಮೋಹನ್ ಮೂರು ಸಲ ಎಂ ಪಿ ಆಗಿದ್ರು ಕೂಡ ಕ್ಷೇತ್ರದಲ್ಲಿ ಬಹಳಷ್ಟು ಜನಕ್ಕೆ ಅವ್ರಿಗೆ ಹೆಸರೇ ಗೊತ್ತಿಲ್ಲ, ನಮ್ಮ ಎಂ ಪಿ ಇವರು ಅಂತಲೇ ಗೊತ್ತಿಲ್ಲ, ಆ ಥರದ್ದು ಕೂಡ ಇದೆ. ಸೊ ಹೀಗಾಗಿ ಈ ಬಾರಿ ಅಷ್ಟು ಸುಲಭವಾಗಿಲ್ಲ ಅನ್ನೋಂಥದ್ದು ಒಂದು. ಎರಡನೇದು, ಹೊಸ ಕ್ಯಾಂಡಿಡೇಟನ್ನು ಫೀಲ್ಡ್ ಮಾಡಿದ್ದಾರೆ ಕಾಂಗ್ರೆಸ್ ಅವರು.
ಹಾ, ಲಾಸ್ಟ್ ಟೈಮ್ ರಿಜ್ವಾನ್ ಬದಲು ಈ ಸಲ ಮನ್ಸೂರ್ ಅಲಿ ಖಾನ್ ಹಾಕಿದ್ದಾರೆ.
ಅವರು ಹೊಸಬ್ರಾಗಿದ್ರು ಕೂಡ ರಾಜಕೀಯಕ್ಕೇನು ಹೊಸಬ್ರಲ್ಲ.
ಹ್ಮ್
ಅಂದರೆ ಅವರ ತಂದೆ ರೆಹಮಾನ್ ಖಾನ್ ಭಾಳ ಸೀನಿಯರ್ ಪೊಲಿಟಿಷಿಯನ್ ಆಗಿದ್ದವರು, ಆಗ ಆಗಿದ್ದಂಥವ್ರು.
ಸಚಿ ಕೇಂದ್ರ ಸಚಿವರಾದಂಥವ್ರು.
ಮತ್ತು ಅವ್ರಿಗೆ ರಾಜಕೀಯ ಕುಟುಂಬದಿಂದ ಬಂದ ಬಂದಂಥ ಹಿನ್ನೆಲೆ ಇರೋದ್ರಿಂದ ರಾಜಕೀಯ ಅವ್ರಿಗೇನು ಹೊಸದೇನಲ್ಲ.
ಹೌದು.
ಸೊ ಹೀಗಾಗಿ ಮತ್ತೆ ಅವರಿಗೆ ಇರುವಂಥ ದೊಡ್ಡ ಶಕ್ತಿ ಏನು ಅಂದರೆ ಈ ಕ್ಷೇತ್ರದಲ್ಲಿರುವಂಥ ಕಾಂಗ್ರೆಸ್ ಎಮ್ ಎಲ್ ಎಗಳು.
ಹ್ಮ್
ಬಹುಶಃ ಐದು ಕಡೆ ಕಾಂಗ್ರೆಸ್ ಎಮ್ ಎಲ್ ಎಗಳು, ಐದು ಕಾಂಗ್ರೆಸ್ ಎಮ್ ಎಲ್ ಎಗಳು ಅಲ್ಲಿರುವಂಥದ್ದು.
ಎಂಟು ಕ್ಷೇತ್ರಗಳೇ, ಅದ್ರಲ್ಲಿ ಐದು ಕಾಂಗ್ರೆಸ್, ಮೂರು ಬಿಜೆಪಿ.
ಆಮೇಲೆ ನೀವು ಹೇಳಿದ ಹಾಗೆ ಅಲ್ಪಸಂಖ್ಯಾತರ ಓಟ್ಗಳು ಈ ಬಾರಿ ಏನಾದರೂ ಅಲ್ ಅಂದರೆ ಮತ್ತೆ ದಲಿತ ಓಟ್ಗಳು ಒನ್ ಸೈಡೆಡ್ ಆದರೆ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲುವಂಥ ಸಾಧ್ಯತೆ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನೊಂದು ಕಡೆಯಲ್ಲಿ ಯೋಚನೆ ಮಾಡಿದ್ರೆ ಇಲ್ಲಿ ಒಂಥರ ಈ ಬೆಂಗಳೂರನ್ನ ಏನು ಕಾಸ್ಮೋಪಾಲಿಟಿನ್ ಅಂತೆಲ್ಲ ಕರೀತಾರಲ್ಲ, ಆ ಥರದ ಗುಣಲಕ್ಷಣಗಳು ಜಾಸ್ತಿ ಇರುವಂಥ ಕ್ಷೇತ್ರ ಇದು. ಅಂದರೆ ಎಲ್ಲ ಭಾಷಿಕರು ಇಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬ ವಲಸೆ ಬಂದವರೆಲ್ಲ ಇದ್ದಾರೆ, ಮಾರ್ವಾಡಿಗಳೆಲ್ಲ ಜಾಸ್ತಿ ಇಲ್ಲಿದ್ದಾರೆ, ಬಿ ಜೆ ಪಿಯ ಸಾಂಪ್ರದಾಯಿಕ ಮತಗಳು ಕೂಡ ಇಲ್ಲಿದ್ದಾವೆ.
ರಾಜ್ಯಗಳ ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈ ಬಾರಿ ಒಂದು ಒಳ್ಳೆ ಫೈಟ್ ಕಾಣಿಸ್ಬೋದು ಅಂತ ಅನ್ನಿಸ್ತಾ ಇದೆ.
ಅನ್ಸುತ್ತೆ. ಜಾತಿ ವಾರಗಳಲ್ಲೂ ಕೂಡ ಫೈಟ್ ಇದೆ ಅಂತ ಅನ್ಸುತ್ತೆ.
ಹೌದು ಹೌದು.
ಎಸ್ ಸರ್, ಈಗ ಮತ್ತೊಂದು ಐದು ಕ್ಷೇತ್ರಗಳಲ್ಲಿ ಬಹುತೇಕ ಇವರೇ ಇರುವಂಥದ್ದು. ಅದರಲ್ಲಿ ಮೆಜಾರಿಟಿ ಸರ್ವಜ್ಞ ನಗರದಲ್ಲಿ ಗೊತ್ತಿರುವಂಥದ್ದು ಕ್ರೈಸ್ತು ಕ್ರೈಸ್ತರ ಒಂದು ತಮಿಳು ಕ್ರೈಸ್ತರಿರುವಂಥ ಜಾಗ ಅದು, ಯಾವುದು ಕೆ ಜೆ ಜಾರ್ಜ್ ಇರುವಂಥ ಜಾಗ. ಇದರಲ್ಲಿ ಮೆಜಾರಿಟಿ ಕಾಂಗ್ರೆಸ್ ಕೋರ್ಟಿಗೆ ಬೀಳುತ್ತೆ ಅಂತ ಅಲ್ಲಿ ಆ ಕಡೆಯಿಂದ ನಮಗೆ ಒಂದು ಒಂದಷ್ಟು ತಿಳ್ಕೊವಂಥದ್ದು. ಮತ್ತು C V Raman Nagar last time Congress ಕೂಡ ದೊಡ್ಡ ಮಟ್ಟಕ್ಕೆ ಫೈಟ್ ಕೊಡ್ತು. ಶಿವಾಜಿನಗರದ ಕೂಡ ರಿಜ್ವಾನ್ ಅರ್ಷದ್ ಸತತವಾಗಿ ಅಲ್ಲಿ ಎಂ ಪಿ ನಿಂತ್ಕೊಂಡು ಬಂದಿರೋದ್ರಿಂದ ಈ ಸಲ ಶಿ ಶಿವಾಜಿನಗರಲ್ಲಿ ಆರಾಮಾಗಿ ಎತ್ಕೊಂಬರೋ ಅಂತ ವಾತಾವರಣ ಕ್ರಿಯೇಟ್ ಆಯಿತು. ಇನ್ನು ಶಾಂತಿನಗರ ಹ್ಯಾರಿಸ್ ಇರುವಂಥ ಜಾಗ ಬಿಟ್ಕೊಡಲ್ಲ ಅವರು, ಎಲ್ಲ ಕಡೆ ಓಡಾಡ್ತೀವಿ, ಏನೇ ಇದ್ರು ನನಗೆ ಮೆಸೇಜ್ ಮಾಡಿ ನಾನೇ ಕ್ಲಿಯರ್ ಮಾಡ್ತೀನಿ ಅನ್ನೋ ಥರದ ಮಾತುಗಳನ್ನ ಲಾಸ್ಟ್ ಟೈಮ್ ಮಾಡಿದ್ರು. ಈಗ ಯಾವುದು ಲೋಕಸಭೆ ಚುನಾವಣೆಯಲ್ಲೂ ಕೂಡ ನಾವು ಗೆಲ್ಸ್ಕೊಂಬರ್ತೀವಿ ಅನ್ನೋ ಮಾತುಗಳನ್ನೂ ಕೂಡ ಅವ್ರು ಸೈಲೆಂಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಗಾಂಧಿನಗರ ದಿನೇಶ್ ಗುಂಡೂರಾವ್ ಕೆಲವೇ ಅಂತರದಿಂದ ಬಂದು ಗೆದ್ದಂಥವ್ರು, ಮತ್ತೆ ಯಾವುದೇ ಕಾರಣಕ್ಕೂ ನನ್ನ ಕ್ಷೇತ್ರನ ಬಿಟ್ಕೊಡಲ್ಲ, ಲೋಕಸಭೆನ ಈ ಸಲ ಬಿಟ್ಕೊಡಕ್ಕೆ ಚಾನ್ಸೇ ಇಲ್ಲ ಅನ್ನೋ ಥರದ್ದೇನೋ, ಯಾಕಂದ್ರೆ ಮಿನಿಸ್ಟರ್ ಬೇರೆ ಆಗ್ಬಿಟ್ಟಿದ್ದಾರೆ ಈ ಸಲ, ಆ ಥರದ್ದೇನೋ ವಾತಾವರಣ ಇದೆ. ಇನ್ನು ರಾಜಾಜಿನಗರ ಸುರೇಶ್ ಕುಮಾರ್ ಅವರು, ನೀವು ಹೇಳ್ಬೇಕು ಏನಾಗ್ಬೋದು ಆ ಕಡೆ ಅಂತ.
ನೀವು ಹೇಳಿದಂತೆ ಆ್ಯಕ್ಚುಲಿ ಮನ್ಸೂರ್ ಅಲಿ ಖಾನ್ ಅವ್ರನ್ನ ಟಿಕೆಟ್ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಸ್ವಲ್ಪ ಅಸಮಾಧಾನಗಳಿದ್ದವು.
ಹ್ಮ್ ಹ್ಮ್ ಹ್ಮ್
ಭಾಳಷ್ಟು ಜನ ಎಮ್ ಎಲ್ ಎಗಳಿಗೆ ಅದು ಇಷ್ಟ ಇರಲಿಲ್ಲ. ಅವರು ಬೇರೆ ಬೇರೆ ಯಾರನ್ನೋ ನಿಲ್ಲಿಸ್ಬೇಕು ಅನ್ನೋ ಥರದ್ದೆಲ್ಲ ಒಬ್ಬೊಬ್ರದ್ದು ಒಂದೊಂದು ಆಯ್ಕೆಗಳು ಇರ್ತಾವಲ್ಲ, ಆ ಥರದ್ದೆಲ್ಲ ಇತ್ತು.
ಹ್ಮ್
ಹಾಗಾಗಿ ಅವರು ನಾಮಿನೇಷನ್ ಫೈಲ್ ಮಾಡೋ ಸಂದರ್ಭ ಮಾಡೋದ್ರಲ್ಲಿ ಭಾಳಷ್ಟು ಜನ ಬರಲಿಲ್ಲ, ಈ ಥರದ್ದೆಲ್ಲ ಕಾ ಕೇಳಿಸ್ತಾ ಇತ್ತು ಮಾಧ್ಯಮಗಳಲ್ಲಿ.
ಹ್ಮ್
ಅದು ಭಾಳ ಪ್ರಚಾರ ಆಯಿತು ಕೂಡ. ಅಂದರೆ ಮನ್ಸೂರ್ ಅಲಿ ಖಾನ್ಗೆ ಅಲ್ಲಿ ಸ್ಥಳೀಯ ಬಿ ಜೆ ಕಾಂಗ್ರೆಸ್ ನಾಯಕರೇ ಸಪೋರ್ಟಿಗೆ ನಿಂತ್ಕೊತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು.
ಹ್ಮ್
ಆದರೆ ನಂತರ ಪ್ರಚಾರ ಟೇಕ್ ಆಫ್ ಆದ ನಂತರ ಎಲ್ಲರ ಇನ್ವಾಲ್ವ್ಮೆಂಟ್ಗಳು ಕೂಡ ಕಾಣಿಸ್ತು ನಮಗೆ.
ಹೌದು
ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ.
ಹೌದು
ಕಾಂಗ್ರೆಸ್ದು ಒಂದು ಸಮಸ್ಯೆ ಏನು ಅಂತಂದರೆ, ಬಹಳ ಮುಖ್ಯವಾದ ಸಮಸ್ಯೆ ಏನು ಅಂದರೆ, ಕ್ಯಾಂಡಿಡೇಟ್ಗಳನ್ನು ಕೊನೆಯ ಗಳಿಗೆಲ್ಲ ಅವರು ಅನೌನ್ಸ್ ಮಾಡೋದ್ರಿಂದ ಅದರಿಂದ ಏನಾಗುತ್ತೆ, ಅವ್ರಿಗೆ ಸ ಅವಕಾಶ ಆಗಲ್ಲ, ಅವರು ಜನಗಳನ್ನು ರೀಚ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗಲ್ಲ.
ಕ್ಯಾಂಡಿಡೇಟ್ ಪರಿಚಯಗಳು ಹ್ಮ್
ಈಗ ಪಿ ಸಿ ಮೋಹನ್ ಮೂರು ಸಲ ಎಂ ಪಿ ಆಗಿ ಬಂದವ್ರಿಗೆ
ಮುಖ ಪರಿಚಯನೇ ಇಲ್ಲ ಜನಗಳಿಗಲ್ಲಿಗೆ.
ಇಲ್ಲ, ಆದರೆ ಅವ್ರ ಹೆಸರು ಆದ್ರೂ ಗೊತ್ತಿರುತ್ತಲ್ವಾ,
ಹೆಸರು ಪಿ ಸಿ ಮೋಹನ್ ಅನ್ನೋದೊಂದು ಬಿಜೆಪಿಯಿಂದ ಪರ್ ಇದೆ.
ಬಿ ಜೆ ಪಿಯಿಂದ ಗೆದ್ದವರು ಅನ್ನೋದು ಒಂದಷ್ಟು ಜನಕ್ಕೆ ಅವ್ರ ಪರಿಚಯ ಇಲ್ಲದೆ ಇರ್ಬೋದು, ಬಹುತೇಕರಿಗೆ ಗೊತ್ತೇ ಇದ್ದೇ ಇರುತ್ತೆ.
ಎಸ್, ಹೌದು ಹೌದು
ಸೊ ಅವ್ರು ಹೊಸದಾಗೇನೋ ಅವ್ರ ಪರಿಚಯ ಹೇಳ್ಕೋಬೇಕಾಗಿಲ್ಲ.
ಹೌದು
ಆದರೆ ಮನ್ಸೂರ್ ಅಲಿ ಖಾನ್ ಅಂತವ್ರಿಗೆ ಸಮಸ್ಯೆ ಆಗಿದ್ದೇನೆಂದರೆ, ಅವರು ದಿಢೀರಂತ ಬಂದರು, ದಿಢೀರಂತ ಜನಗಳನ್ನ ರೀಚ್ ಮಾಡಬೇಕಾಯ್ತು. ಆದರೆ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಜನರನ್ನ ಸೆಳೆಯುವಂಥ ಶಕ್ತಿ ಇದೆ. ಹೀಗಾಗಿ ಎಲ್ಲ ಕಡೆ ಚೆನ್ನಾಗಿ ಓಡಾಡಿದ್ದಾರೆ. ಒಳ್ಳೆ ಅವರ ರೆಸ್ಪಾನ್ಸ್ ನೋಡಿದ್ರೆ, ಅವರು ಕ್ಯಾಂಪೇನ್ ರೆಸ್ಪಾನ್ಸ್ ನೋಡಿದ್ರೆ ಈ ಬಾರಿ ಅವ್ರಿಗೆ ಅನುಕೂಲಕರ ವಾತಾವರಣ ಇದೆ ಅಂತಲೂ ಕೂಡ ಅನಿಸುತ್ತೆ.
ಹ್ಮ್ ಹ್ಮ್ ಎಸ್
ಆಮೇಲೆ ಎಲ್ಲ ಸಮರ್ಥರು ಇಲ್ಲಿ ಅಂದರೆ ಕೆ ಜೆ ಜಾರ್ಜ್ ಎಲ್ಲ ಘಟಾನುಘಟಿ ನಾಯಕರುಗಳ ಇರೋದು.
ಜಮೀರು ಇವರೆಲ್ಲ ಹ್ಮ್
ಜಮೀರ್ ಅವರು ಕೂಡ, ಜಮೀರ್ ಕೂಡ ನಾನು ಚಾಮರಾಜಪೇಟೆಯಲ್ಲಿ ಇಟ್ಟು ಕೊಡ್ಸೇ ಕೊಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ.
ಲಿಂಬಾವಳಿಯವರಂತೂ ಹೊರಗಡೆನೆ ಬರಲಿಲ್ಲ ಈ ಸಲ ಕ್ಯಾಂಪೇನ್ಗೆ. ಅವ್ರ ಹೆಂಡ್ತಿ ನಿಲ್ಸಾದ್ಮೇಲೆ ನಂಗೆ ಟಿಕೆಟ್ ಕೊಟ್ಟಿಲ್ಲ, ನನ್ನ ಹೆಂಡ್ತಿಗೆ ಕೊಡೋ ಬದಲು ನನಗೆ ಕೊಡಬೇಕಿತ್ತು ಅನ್ನೋ ಥರದ ಮಾತುಗಳು ಅವಾಗ ಆಡ್ತಿ.
ಅವ್ರಿಗಿನ್ನೂ ಅಸಮಾಧಾನ ಇದೆ ಅಂತ.
ಇನ್ನೂ ಅಸಮಾಧಾನ ಇದೆ. ಮತ್ತೆ ಅವ್ರು ಹೊರಗೂ ಬರಲಿಲ್ಲ. ಲಿಂಬಾವಳಿ ಆಗಲಿ ಮಂಜುಳಾ ಅವರಾಗ್ಲಿ ಹೊರಗಡೆ ಬಂದು ಪ್ರಚಾರ ಮಾಡಿದ್ದಂತೂ ಈ ಈ ಚುನಾವಣೆಯಲ್ಲಿ ಎಲ್ಲೂ ಕಾಣೇ ಸಿಗಲ್ಲ ನಿಮಗೆ.
ಸೊ ಹಾಗಾಗಿ ಈ ಬಾರಿ ಒಂದು ಕಾಂಗ್ರೆಸ್ಗೆ ಅನುಕೂಲಕರವಾದ ಸನ್ನಿವೇಶ ಇದೆ, ವಾತಾವರಣ ಚೆನ್ನಾಗಿದೆ.
ವಾತಾವರಣಗಳಿದೆ.
ಕೊನೆ ಗಳಿಗೆಯಲ್ಲಿ ಮತದಾರರು ಏನು ಡಿಸೈಡ್ ಮಾಡಿರ್ತಾರೋ ಯೋಚನೆ ಮಾಡ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಚಂದನ್, ಇಲ್ಲಿ ಗ್ಯಾರಂಟಿಗಳು ಹೆಚ್ಚು ವರ್ಕ್ ಮಾಡುವಂಥ ಸಾಧ್ಯತೆ ಇದೆ.
ಹ್ಮ್
ಏಕೆಂದರೆ ತುಂಬ ಬಡವರು, ಸ್ಲಮ್ಸ್ ಸ್ಲಮ್ಗಳಿರುವಂಥ ಜಾಗ, ಬಡ ಜನತೆ ಇರುವಂಥ ಜಾಗ.
ಮಹಿಳೆಯರ ಓಟು ಕೂಡ ಅಲ್ಲಿದೆ. ಹ್ಮ್ ಹೌದು ಹೌದು
ಸೊ ಅಲ್ಲಿ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಹೋಗ್ತಿರೋದು, ಮತ್ತು ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಪುಟ್ಟ ಕೆಲಸ ಹೆಣ್ಮಕ್ಳು ಮಾಡುವಂಥವ್ರಿಗೆ ಬಸ್ನಲ್ಲಿ ಶಕ್ತಿ ಯೋಜನೆ ಮೂಲಕ ಉಚಿತವಾಗಿ ಪ್ರಯಾಣ ಮಾಡುವಂಥದ್ದು, ಇದೆಲ್ಲ ಕೂಡ ವರ್ಕ್ ಆಗಂಥ ಸಾಧ್ಯತೆ ಇದೆ.
ಹೌದು
ಹೆಣ್ಮಕ್ಳು ಯಾವಾಗಲೂ ಅಷ್ಟೇ, ಯಾವುದೇ ಚುನಾವಣೆಯಲ್ಲಿ ಅವ್ರೊಂಥರ ಸೈಲೆಂಟ್
ಹೌದು,
ಏನದು ಸೈಲೆಂಟ್ ಕಿಲ್ಲರ್ಸ ಏನದು ನೀವು ಹೇಳ್ಬೋದು. ಅವ್ರು ಅವ್ರು ಏನು ಮಾತಾಡಿ ಯಾರಿಗೆ ಮತ ಹಾಕಿರ್ತಾರೆ ಅನ್ನೋದು ಗೊತ್ತಾಗಲ್ಲ.
ಸೈಲೆಂಟ್ ಕಿಲ್ಲರ್ಸ್,
ಅದು ನಿಮ್ಮ ಅವರು ನನ್ನ ಇಷ್ಟ ನಾನು ಓಟ್ ಹಾಕ್ತೀನಿ ಹೌದು, ಆ ಥರದ್ದಿದೆ.
don't care ಮತಗಳು ಈ ಸಲ. ಯಾರು ಹೇಳಿ ಬಂದು ಹೇಳಿದ್ರು ನಾನು ಏನು ನನಗೇನು ಮಾಡಕ್ಕಲ್ಲ, ನಾನು ನಾನು ಮಾಡ ಹಾಕದೇ ಹಾಕೋದು ಅನ್ನೋ ಥರ ಇದೆ.
ಸೊ ಹಾಗಾಗಿ ಗ್ಯಾರಂಟಿಗಳು ಕೂಡ ಭಾಳ ಇಂಪಾರ್ಟೆಂಟ್ ಈ ಕ್ಷೇತ್ರದ ಮಟ್ಟಿಗಂತೂ ಗ್ಯಾರಂಟಿ. ಯಾಕೆಂದರೆ
ಎಸ್, ಪ್ರತಿ ಕ್ಷೇತ್ರದಲ್ಲೂ ಒಂದು ನಾಲ್ಕೈದು ಸಮ್ಗಳಂತೂ ಗ್ಯಾರಂಟಿ ಇದರಲ್ಲಿ, ಗ್ಯಾರಂಟಿ ಇದರಲ್ಲಿ, ಇನ್ಕ್ಲೂಡಿಂಗ್ ಗಾಂಧಿನಗರ
ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ. ಆಮೇಲೆ ಇನ್ನೊಂದು, ಇಲ್ಲಿ ಅಪಾರ್ಟ್ಮೆಂಟ್ ಓಟ್ಗಳು ಏನಾಗ್ತವೆ ಅಂತ ನೋಡಬೇಕು.
ಅಪಾರ್ಟ್ಮೆಂಟ್. ಹೌದು, ಸರ್ವಾನಂದ ನಗರ ಅಂಥದ್ದು ಈ ಥರದ್ದು ಕೆಲವು, ಮಹದೇವಪುರ.
ಇಲ್ಲಿ ಭಾಳ ಅಪಾರ್ಟ್ಮೆಂಟ್ಗಳು, ಮಹದೇವಪುರ ಎಲ್ಲ ಕಡೆನೂ ಕೂಡ ಭಾಳ ದೊಡ್ಡ ಕ್ಷೇತ್ರ ಕೂಡ ಅದು.
ಹೌದು ಹೌದು,
ಸೊ ಇಲ್ಲಿ ಅಪಾರ್ಟ್ಮೆಂಟ್ಗಳ ಮತಗಳನ್ನು ಯಾರು ಪಡೀತಾರೆ ಅನ್ನೋದು ಕೂಡ ಭಾಳ ಮುಖ್ಯ ಆಗುತ್ತೆ.
ಮೆಜಾರಿಟಿ ಕಾಂಗ್ರೆಸ್ ಇರೋದ್ರಿಂದ ಸ್ವಲ್ಪ ಕಾಂಗ್ರೆಸ್ಗೆ ಫೇವರ್ ಆಗಿ ಕಾಣ್ತಿದೆ ಒಂದು.
ಅಲ್ಲ, ಹಿಂದೆನೂ ಕೂಡ ಕಾ ಮೆಜಾರಿಟಿಯಲ್ಲಿ ಕಾಂಗ್ರೆಸ್ ಇರ್ತಿತ್ತು. ಅಂದರೆ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಜಾಸ್ತಿ ಜನ ಇದ್ದರೂ ಕೂಡ ಪಿ ಸಿ ಮೋಹನ್ ಗೆಲ್ತಾ ಬಂದಿದ್ರು.
ಹ್ಮ್ ಹ್ಮ್ ಗೆಲ್ತಾ ಬಂದಿದ್ರು.
ಅದು ಈ ಬಾರಿ ಬೇರೆ ಬೇರೆ ಫ್ಯಾಕ್ಟರ್ಗಳು ಕೆಲಸ ಮಾಡ್ತಾ ಇದೆ.
ಚೇಂಜ್
ಬೇರೆ ಬೇರೆ
ಇನ್ಕ್ಲೂಡಿಂಗ್ ಅಸಮಾಧಾನ, ಬ ಅದು ಸಂಸದರ ಮೇಲೆ ಅಸಮಾಧಾನ ಇರೋದ್ರಿಂದ ಸ್ವಲ್ಪ ಬೇರೆ ತರ ವರ್ಕೌಟ್ ಆಗುತ್ತೆ.
ಸಂಸದರ ಮೇಲೆ ಅಸಮಾಧಾನ ಇರ್ಬೋದು, ಅಥವಾ ಮೋದಿ ಹವಾ ಹವಾ ಮೊದಲ ಥರ ಇಲ್ ಇಲ್ದಲೇ ಇರೋದಿರ್ಬೋದು, ಗ್ಯಾರಂಟಿಗಳು ವರ್ಕ್ ಆಗ್ತಾ ಇರೋದಿರ್ಬೋದು, ಇವೆಲ್ಲ ಸೇರಿ ಇಲ್ಲಿ ಒಂದು ಅವಕಾಶ ಅಂತೂ ಮನ್ಸೂರ್ ಅಲಿ ಖಾನ್ ಅವ್ರಿಗಿದೆ.
ಎಸ್ ಎಸ್ ಹ್ಮ್ ಎಸ್ ಸರ್, ಓಕೆ. ಈಗ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಒಂದಷ್ಟು ವಿಮರ್ಶೆಗಳನ್ನ ನೋಡಿದ್ರಿ. ಬಹುತೇಕ ಇಲ್ಲಿ ದೊಡ್ಡ ಮಟ್ಟದ ಫೈಟ್ ನಡೆದು ಹತ್ತತ್ರ ಗೆಲುವಿನ ಅಂತರವನ್ನ ಮನ್ಸೂರ್ ಅಲಿ ಖಾನ್ ಕೂಡ ತಲುಪೋದು ಅನ್ನೋದು ನಮ್ಮ ಒಂದು ಒಂದು ಓವರಾಲ್ ವಿಮರ್ಶೆ ಆಗಿತ್ತು.
ಹೌದು.
ಎಸ್, ಈಗ ಮತ್ತೊಂದು ಕ್ಷೇತ್ರಕ್ಕೆ ಹೋಗೋಣ ನೇರ ನೇರವಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ. ಸರ್, ಈ ಕ್ಷೇತ್ರದಲ್ಲಿ ನೋಡೋದಾದ್ರೆ ಭಾರತ ಸ್ವತಂತ್ರ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಈ ಒಂದು ಕ್ಷೇತ್ರ ಸೃಷ್ಟಿ ಆಗುತ್ತೆ. ಅದಾನಂತರ ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಏಳರವರೆಗೂ ಕೂಡ ಕಾಂಗ್ರೆಸ್ ಹಿಡಿತದಲ್ಲೇ ಇದ್ದಂತಹ ಒಂದು ಕ್ಷೇತ್ರ. ದಿಢೀರಂತ ಯಾರು ಸಂತೋಷ್ ಹೆಗಡೆಯವರ ತಂದೆ ಬರ್ತಾರೆ, ಕೆ ಎಸ್ ಹೆಗಡೆಯವರು, ಅವ್ರ ಕೈಗೆ ಸೇರುತ್ತೆ. ಅದಾದ ನಂತರ ತಿರ್ಗಾ ಜನತಾ ಎಸ್ ಕೃಷ್ಣ ಹೆಗಡೆ, ಶಾಮಣ್ಣವರು, ಕೃಷ್ಣ ಕೃಷ್ಣಯ್ಯರು ಇವರೆಲ್ಲ ಬಂದು ಹೋಗ್ತಾರೆ ಈ ಕ್ಷೇತ್ರದಲ್ಲಿ.
ಕೃಷ್ಣಯ್ಯ ಬರ್ತಾರೆ.
ನಾನು ಒಂದು ಹಂತದಲ್ಲಿ ದೊಡ್ಡ ದೊಡ್ಡ ತಲೆಗಳೇ ಇವರು ಈ ಈ ಈ ಒಂದು ಕ್ಷೇತ್ರಕ್ಕೆ.
ಹೌದು,
ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿ ಜೆ ಪಿ ಬರೋಕ್ಕೆ ಸ್ಟಾರ್ಟ್ ಆದ ಮೇಲೆ ಇಲ್ಲಿವರೆಗೂ ಸತತವಾಗಿ ಎತ್ಕೊಂಡ್ಬಂದಿದ್ದಾರೆ. ಒಂದು ವರ್ಷ ಏನೋ ಬಿಟ್ಟರೆ ಮಿಕ್ಕಿದ್ದೆಲ್ಲ ಬರೀ ಅನಂತ್ ಕುಮಾರ್ ಬೇರೆ ಬೇರೆ ಎಲ್ಲ ಬಂದಿರೋಂಥವ್ರು ಅವರೇ. ಅನಂತ್ ಕುಮಾರ್ ನಿಧನದ ನಂತರ ತೇಜಸ್ವಿ ಸೂರ್ಯವರು ಕಾಲಿಡ್ತ ಕಾಲಿಡ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಗೆದ್ದು ಬರ್ತಾರೆ. ಈಗಲೂ ಕೂಡ ಅವರೇ ಕಂಟೆಸ್ಟ್ ಮಾಡ್ತಿರೋವಂಥದ್ದು. ಜೊತೆಗೆ ಸೌಮ್ಯ ರೆಡ್ಡಿಯವರು ಈ ಸಲ ಕಾಂಗ್ರೆಸ್ಸಿಂದ ಬಂದಿದ್ದಾರೆ. ತುಂಬ ಅಸಮಾಧಾನ ಇರುವಂತಹ ಮಹಿಳೆ. ಲಾಸ್ಟ್ ಟೈಮು ಗೆದ್ದೋರಂಥವ್ರು ಮತ್ತೆ ಏನೋ ರೀಕೌಂಟಿಂಗ್ ಏನೋ ಸಮ್ ಸಮಸ್ಯೆ ಆಗಿ ರೀಕೌಂಟಿಂಗ್ ಹೋಗಿ ತಿರ್ಗಾ ಸೋತ್ ಬಂದಂಥವ್ರು. ಮತ್ತು ಜನಗಳಲ್ಲಿ ಕೂಡ ಇವಮ್ಮ ಸೋಲ್ಬಾರ್ದಾಗಿತ್ತು ಅನ್ನೋ ಒಂದು ಒಂದು ಇದಿದೆ, ಕಾಳಜಿ ಇದೆ, ಅನುಕಂಪ ಇದೆ.
ಅನುಕಂಪ.
ಏನಾಗುತ್ತೆ ಸರ್ ಇದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ? ನೆಕ್ಸ್ಟು ಮಾತಾಡೋಣ, ಜಾತಿವಾರು ಮಾತಾಡೋಣ. ಫಸ್ಟ್ ಇದು ಇಂಟ್ರೊಡ್ಯೂಸ್ ಮಾಡ್ಬಿಡೋಣ.
ಬೆಂಗಳೂರು ದಕ್ಷಿಣ ನೀವು ಹೇಳ್ದಂಗೆ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷಗಳಿಂದ ಅದು ಸತತವಾಗಿ ಬಿ ಜೆ ಪಿ ಪಾಲು.
ಎಸ್, ಹೌದು
ತೊಂಬತ್ತೊಂದರಲ್ಲಿ ಅನಂತಕುಮಾರ್ ಅವ್ರು ಗೆದ್ದಿದ್ದು, ಅದಾದಮೇಲೆ ಕಂಟಿನ್ಯೂಸ್ ಆಗಿ ಆರು ಬಾರಿ ಅವ್ರು ಗೆದ್ಕೊಂಬರ್ತಾರೆ.
ಹೌದು ಹೌದು ಹೌದು
ದುರದೃಷ್ಟವಶಾತ್ ಅವರು ಕ್ಯಾನ್ಸರ್ ಆಗಿ ಅವ್ರು ತೀರ್ಕೊಂತಾರೆ. ತೀರ್ಕೊಂಡ ನಂತರ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಂತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಲ್ಲರೂ ಊಹೆ ಮಾಡಿದ್ದೇನು ಅಂತಂದರೆ, ಸಹಜವಾಗಿ ಅನಂತಕುಮಾರ್ ಅವರ ಹೆಂಡತಿ, ಅಂದರೆ ಅವ್ರ ಪತ್ನಿ
ಹೌದು ತೇಜಸ್ವಿನಿ ಅನಂತಕುಮಾರ್.
ತೇಜಸ್ವಿನಿ ಅನಂತಕುಮಾರ್ ಅವರು ಟಿಕೆಟ್ ಕೊಡ್ತಾರೆ ಅಂತೇಳಿ ಅವರು ಆಲ್ಮೋಸ್ಟ್ ಪ್ರಚಾರ ಕೂಡ ಆರಂಭ ಮಾಡಿಬಿಟ್ಟಿದ್ರು ಅವರು.
ಹೌದು.
ಆದರೆ ಬಿ ಜೆ ಪಿಯಲ್ಲಿ ಟಿಕೆಟ್ ಕೊಡೋ ಲೆಕ್ಕಾಚಾರಗಳು ಬೇರೆ ಬೇರೆ ಥರಕ್ಕಿರುತ್ತೆ. ಅವರು ಅವ್ರ ಕುಟುಂಬ ರಾಜಕಾರಣ ಮಾಡಲ್ಲ, ಆ ಕಾರಣಕ್ಕೋಸ್ಕರ ಕೊಡಲಿಲ್ಲ ಅಂತಲ್ಲ, ಅವರು ಬೇರೆ ಕಡೆ ಕಡೆ ಬೇರೆ ಬೇರೆ ಕಡೆ ಎಲ್ಲ ಅವ್ರವ್ರ ಕುಟುಂಬದವರೇ ಕೊಡ್ತಾರೆ.
ಬೇರೆ ಬೇರೆ ಪೊಲಿಟಿಕಲ್ ಸ್ಟ್ರಾಟಜಿಗಳು ವರ್ಕ್ ಆಗುತ್ತೆ, ಬೇರೆ ಬೇರೆ ಲಾಬಿಗಳು ನಡೆಸಿರ್ತಾರೆ.
ಈಗ ತಾನೇ ನಾವು ಮಾತಾಡಿದ್ವಿ, ಲಿಂಬಾವಳಿ ಅವ್ರನ್ನ ಬಿಟ್ಟು ಅವ್ರ ಹೆಂಡ್ತಿಗೆ ಟಿಕೆಟ್ ಕೊಟ್ಟರು ಅಂತ, ಅದು ಬೇರೆ ಲಾಜಿಕ್ ಅವ್ರಿಗೆ.
ಹ್ಮ್
ಅಲ್ಲಿ ಅನಂತಕುಮಾರ್ ತೀರ್ಕೊಂಡಾಗ ಅವರು ಹೆಂಡ್ತಿಗೆ ಟಿಕೆಟ್ ಕೊಡಲಿಲ್ಲ, ಇದು ಬೇರೆ ಲಾಜಿಕ್ ಅವರು. ಒಂದು ಏನು ಅಂತಂದರೆ, ಅವ್ರಿಗೆ ಅಲ್ಲಿ ತೇಜಸ್ವಿ ಸೂರ್ಯ ಥರದ ಒಬ್ಬ ಯಂಗ್ಸ್ಟರ್ನ ಬೆಳೆಸ್ಬೇಕು ಅನ್ನೋಂಥದ್ದು ಕೂಡ ಅವ್ರಿಗಿತ್ತು ಅಂತ ಅನಿಸುತ್ತೆ.
ಹ್ಮ್
ಆಗ್ತಾನೆ ಅವರು ಭಾಳ ಸಣ್ಣ ಮಟ್ಟದ ಸಣ್ಣ ಮಟ್ಟದ ಲೀಡರ್.
ಲಾ ಮಾಡ್ಕೊಂಡು ಸುದ್ದಿ ಮಾಡ್ಕೊಂಡು.
ಆದರೆ ಅವರು ಅವರು ಕೂಡ ರವಿ ಸುಬ್ರಹ್ಮಣ್ಯ ಶಾಸಕರ ಸಂಬಂಧಿ ಕೂಡ ಹೌದು. ಸೊ ತೇಜಸ್ವಿ ಸೂರ್ಯ ಬಂದರು, ಬಂದು ನೇರವಾಗಿ ಎಲೆಕ್ಷನನ್ನು ಗೆದ್ದರು. ಇಲ್ಲಿ ಬಿ ಜೆ ಪಿಯಿಂದ ಯಾರನ್ನು ನಿಲ್ಲಿಸಿದ್ರು ಕೂಡ ಅವರು ಗೆಲ್ಲುವಂಥ ಸಾಧ್ಯತೆ ಇರುವಂಥ ಕ್ಷೇತ್ರ, ಇಡೀ ಇಂಡಿ ಇಡೀ ಕರ್ನಾಟಕದೊಳಗಡೆ ಇರುವಂಥ ಮೊದಲನೇ ಕ್ಷೇತ್ರ ಅಂದರೆ ಇದು. ಅಲ್ಲಿ ಯಾರಿಗೇ ಟಿಕೆಟ್ ತೊಗೊಂಡ್ಕೊಂಡು, ಚಂದನಿಗೆ ಟಿಕೆಟ್ ಕೊಟ್ಟು ನಿಲ್ಲಿಸ್ಬಿಟ್ರು,
ಹ್ಮ್
ಚಂದನ್ ಆರಾಮಾಗಿ ಗೆಲ್ತಾರೆ ಅನ್ನೋ ಥರ ಆ ಥರದ ವಾತಾವರಣ ಇರುವಂಥ ಕ್ಷೇತ್ರ ಅದು.
ಎಸ್
ಏಕೆಂದರೆ ಅಲ್ಲಿ ಬ್ರಾಹ್ಮಣ ಮತದಾರರು ಭಾಳ ಸಂಖ್ಯೆಯಲ್ಲಿ ಇದ್ದಾರೆ, ಅಷ್ಟೇ ಒಕ್ಕಲಿಗರು ಕೂಡ ಇದ್ದಾರೆ.
ಹ್ಮ್ ಹೌದು.
ಮತ್ತು ಬೇ ಒಟ್ಟು ಹಿಂದುತ್ವದ ಅಲೆ ಇರುವಂಥ ಜಾಗಗಳು ಜಾಸ್ತಿ, ಪಾಕೆಟ್ಸ್ ಅಲ್ಲಿದ್ದಾವೆ.
ಇವ್ರುಗಳ ಮಧ್ಯೆ ಬೇರೆ ಕಮ್ಯುನಿಟಿಗಳು ಆ ಅಲೆಯಲ್ಲಿ ಕೊಚ್ಚಿ ಬಂದ್ಬಿಟ್ಟಾಗ ಒಳಗಡೆಗೆ.
ಹೌದು, ಆ ಥರದ್ದು ಆಗ ಆಗುವಂಥ ಸಾಧ್ಯತೆ ಇರುವಂಥದ್ದು. ಸೊ ಈ ಬಾರಿನೂ ನನಗೆ ಅನಿಸೋ ಮಟ್ಟಿಗೆ ಅಂಥ ಚುನಾವಣೆಯಲ್ಲಿ ಏನೋ ಬಹಳ ದೊಡ್ಡ ಬದಲಾವಣೆ ಆಗತ್ತೆ ಈ ಬಾರಿ ಅಂತ ಅನ್ನಿಸ್ತಾ ಇಲ್ಲ.
ಎಸ್
ಅದಕ್ಕೆ ಕಾರಣ ಏನು ಅಂತಂದರೆ, ಸೌಮ್ಯರೆಡ್ಡಿ ಅವ್ರಿಗೇನೋ ಟಿಕೆಟ್ ಕೊಟ್ಟು, ಸೌಮ್ಯರೆಡ್ಡಿ ಟಿಕೆಟ್ ಕೊಟ್ಟಿದ್ರಲ್ಲಿ ಒಂದು ಜಾಣತನ ಇದೆ ಕಾಂಗ್ರೆಸ್. ಏನು ಅಂತಂದರೆ, ಅವ್ರಿಗೆ ಆ ಎರಡು ಕ್ಷೇತ್ರದ ಮೇಲೆ ಭಾಳ ಹಿಡಿತಾ ಇದೆ.
ಹೌದು
ಒಂದು ಬಿ ಟಿ ಎಮ್ ಲೇಔಟು ಮತ್ತು ಜಯನಗರ ಕ್ಷೇತ್ರ, ಇಬ್ಬರು ಅಪ್ಪ ಮಗಳು ಶಾಸಕರಾಗಿದ್ದಂಥದ್ದು.
ಹೌದು
ಇವರು ಕಳೆದ ಬಾರಿ ಭಾಳ ಇನ್ನೂರ ಮುನ್ನೂರ ಮತಗಳಲ್ಲಿ ಸೋತಂಥದ್ದು.
ಹೌದು
ಸೊ ಆ ಕಾರಣಕ್ಕಾಗಿ ಅವ್ರಿಗೆ ಎರಡೂ ಕ್ಷೇತ್ರದ ಮೇಲೆ ಹಿಡಿತಾ ಇದೆ.
ಹ್ಮ್
ಮತ್ತು ರಾಮಲಿಂಗಾರೆಡ್ಡಿ ಅವ್ರಿಗೆ ಇಡೀ ಬೆಂಗಳೂರು ನಗರದ ಈ ಕಾಂಗ್ರೆಸ್ ಸಂಘಟನೆ ಮೇಲೂ ಕೂಡ ಅವ್ರಿಗೆ ಮೊದಲಿಂದ ಹಿಡಿತಾ ಇಟ್ಕೊಂಡಿರುವಂಥವ್ರು ಅವರು.
ಹ್ಮ್
ಬೆಂಗಳೂರಿನಲ್ಲಿ ಕಾಂಗ್ರೆಸ್ನ ಬಹಳ ದೊಡ್ಡ ಹಿಡಿತ ಅವ್ರ ಕೈಲೇ ಇರೋಂಥದ್ದು. ಸೊ ಹಾಗಾಗಿ ಅದು ಒಂದು ಒಳ್ಳೆ ಮೂವೇ ಯಾರನ್ನ ಸೌಮ್ಯರೆಡ್ಡಿ ಅವ್ರನ್ನ ಮಾಡಿದ್ದು.
ಸೌಮ್ಯರೆಡ್ಡಿ
ಆಮೇಲೆ ಪ್ರತಿ ಸಲ ಏನಾಗ್ತಿತ್ತು ಇಲ್ಲಿ ಎಲೆಕ್ಷನಲ್ಲಿ ಅಂತಂದರೆ, ಬಿ ಜೆ ಪಿ ಅಭ್ಯರ್ಥಿಗೆ ಚಿನ್ನದ ತಟ್ಟೆಯಲ್ಲಿಟ್ಟು ಇವರೇ ಕೊಡ್ತಾ ಇದ್ರು, ಆ ಥರದ್ದಾಗ್ತಿತ್ತು.
ಹೋಗಪ್ಪ ಆರಾಮಾಗಿ.
ಫೈಟ್ ಅನ್ನೋದು ಕಾಣಿಸ್ತಿಲ್ಲ. ಕಳೆದ ಬಾರಿ ಬಿ ಕೆ ಹರಿಪ್ರಸಾದ್ ಅವರಲ್ಲಿ ನಿಂತ್ಕೊಂಡಿದ್ರು, ಏನೂ ಪ್ರಯೋಜನ ಆಗಲಿಲ್ಲ. ಸುಮಾರು ಒಂದು ಮೂರು ಲಕ್ಷ ಮೂರು ಲಕ್ಷ ಲೀಡಲ್ಲೇ ಗೆದ್ದಿದ್ದು ಅನ್ಸುತ್ತೆ.
ಎರಡು ಲಕ್ಷ, ಸುಮಾರು ಎರಡು ಲಕ್ಷ ಅಂತರದಲ್ಲಿ ಗೆದ್ರು. ಇಲ್ಲ, ಎರಡು ಲಕ್ಷದ ಹತ್ತು ಹದಿನೈದು ಸಾವಿರ.
ಹೌದಾ?
ಹ್ಞೂ, ಎರಡು ಲಕ್ಷ ಹದಿನೈದು ಸಾವಿರ.
ಹಾಂ.
ಹ್ಞೂ, ಎರಡು ಲಕ್ಷ ಹದಿನೈದು ಸಾವಿರದಲ್ಲಿ ಗೆದ್ಕೊಂಡು ಆರಾಮಾಗಿ ಬಂದಂಥವ್ರು.
ಕಳೆದ ಬಾರಿ ಇಲ್ಲಿ ಮೂರು ಲಕ್ಷ ಮೂವತ್ತೊಂದು ಸಾವಿರ ಓಟುಗಳ ಅಂತರದಿಂದ ಗೆದ್ದರು ಅವರು.
ಹ್ಞೂ, ಹೌದು
ಭಾಳ ಸುಲಭವಾಗಿ ತೇಜಸ್ವಿ ಸೂರ್ಯ ಕೂಡ ಗೆದ್ದರು. ಸೊ ದಕ್ಷಿಣ ಯಾವತ್ತೂ ಕೂಡ ಅದು ಕಾಂಗ್ರೆಸ್ಗೆ ಕಡ್ಡಿ ಕಬ್ಬಿಣದ ಕಡಲೇನೆ.
ಹೌದು.
ಈ ಬಾರಿನೂ ಅಂಥ ವ್ಯತ್ಯಾಸ ಏನಾಗುತ್ತೆ ಅಂತ ಅನ್ನಿಸ್ತಾ ಇಲ್ಲ ನನಗೆ.
ಬಟ್ ಆದರೂ ಸರ್, ಈಗ ನೋಡೋದಾದರೆ ರಾಮಲಿಂಗ ರೆಡ್ಡಿ ಅವ್ರಿಗೆ ಬಿ ಟಿ ಎಮ್ ಲೇಔಟ್ ಜೊತೆಗೆ ಚಿಕ್ಕಪೇಟೆಲ್ಲೂ ಕೂಡ ಒಂದಷ್ಟು ಹಿಡಿತ ಸಾಧಿಸ್ತಾರೆ ಅವರು ಹತ್ತತ್ರ ಬಂದರೆ. ಇನ್ನು ಬಸವನಗುಡಿಲೂ ಕೂಡ ಅವ್ರಿಗೆ ಸ್ವಲ್ಪ ಇರೋದ್ರಿಂದ, ಮತ್ತು ಅಶೋಕ್ ಅಶೋಕ್ ಅವ್ರಿಗಿದ್ರುವಂಥ ಪದ್ಮನಾಭನಗರದಲ್ಲಿ ರೆಡ್ಡಿ ಕಮ್ಯುನಿಟಿ ಜಾಸ್ತಿ ಇರುವಂಥದ್ದು, ಈ ಥರದ್ದೆಲ್ಲ ಒಂದು ಫ್ಯಾಕ್ಟ್ರ್ ನೋಡಿಕೊಂಡ್ರೆ ಕಾಂಗ್ರೆಸ್ಗೆ ಅಭ್ಯರ್ಥಿ ಬಂದಿರೋಂಥ ವೋಟ್ಗಳು ಕಂಪ್ಲೀಟಾಗೆ ಸೌಮ್ಯ ರೆಡ್ಡಿಗೆ ಶಿಫ್ಟ್ ಆದರೆ ಗೆಲ್ಲೋ ಚಾನ್ಸಸ್ ಹತ್ರ ಇರುತ್ತಾ ಅಂತ.
ಇಲ್ಲ, ಅಲ್ಲಿ ರೆಡ್ಡಿ ಸಮುದಾಯದ ಮತಗಳಿದೆ, ಒಕ್ಕಲಿಗರದ ಮತಗಳಿದ್ದಾವೆ, ಒಕ್ಕಲಿಗರ ಮತಗಳಿದೆ.
ಹೌದು.
ಅದ್ರ ಮೇಲೆ ಕಣ್ಣು ಹಾಕೊಂಡಿದ್ದಾರೆ ಇವರು, ಚೆನ್ನಾಗಿ ಅದು ಕೆಲಸನೂ ಮಾಡ ಮಾಡಿದ್ದಾರೆ. ಬಟ್ ಏನಾಗಿದೆ ಅಂತಂದರೆ ಒಕ್ಕಲಿಗ ಸಮುದಾಯ ಇದೆಯಲ್ಲ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಅವರು ಜಾತಿ ಇಟ್ಕೊಂಡು ವೋಟ್ ಮಾಡೋವಂಥದ್ದು ಕಡಿಮೆ.
ಹ್ಞೂ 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 ಹ್ಞೂ
ಬೆಂಗಳೂರು ಸಿಟಿ ಒಳಗಡೆ ಅವ್ರ ಪಾರ್ಟಿ ಇಟ್ಕೊಂಡು ವೋಟ್ ಮಾಡೋಂಥ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಞೂ
ಒಕ್ಕಲಿಗ ಸಮುದಾಯ ಮೊದಲಿಂದ ಈ ಕ್ಷೇತ್ರದಲ್ಲಿ ಮೊದಲಿಂದ ಬಿ ಜೆ ಪಿಯನ್ನೇ ಬೆಂಬಲಿಸ್ಕೊಂಡು ಬಂದಿದೆ. ಆಮೇಲೆ ಈ ಪದ್ಮನಾಭ ನಗರ, ನೀವು ಹೇಳ್ದಂಗೆ ಪದ್ಮನಾಭ ನಗರ ಆಗ್ಬೋದು, ಬಸವನಗುಡಿ ಅಂತ ಕೆಲವು ಬೂತ್ಗಳಲ್ಲಿ ಕಂಪ್ಲೀಟ್ ಮತದಾರರು ಬಿ ಜೆ ಪಿ ಮತದಾರರೇ ಕಾಣಿಸುವಂಥದ್ದು ನಿಮ್ಗೆ ನೋಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಸೊ ಇದೊಂಥರ ಬಿ ಜೆ ಪಿಯ ಭದ್ರಕೋಟೆ, ಬಿ ಜೆ ಪಿ ಭದ್ರಕೋಟೆ, ಅದರಲ್ಲಿ ಅನುಮಾನನೇ ಇಲ್ಲ.
ವಿಚಿತ್ರವಾಗಿ ವರ್ಕ್ ಮಾಡತ್ತೆ. ಹ್ಞೂ ಹ್ಞೂ
ನೀವು ಹೇಳ್ದಂತೆ ಏನಾದರೂ ಆ ಥರದ್ದೇನಾದ್ರು ವ್ಯತ್ಯಾಸ ಆದರೆ
ಶಾಸಕರು ಬಂದಂಥ ಹೋಟೆಲ್ಲ ಇವ್ರಿಗೆ ಶಿಫ್ಟ್ ಆಗಿ ಒಂದಷ್ಟು ಮತಗಳು ಈ ಕಡೆ ಬಂದ್ರೆ ಏನಾಗ್ಬೋದು ಅನ್ನೋ ಥರದ್ದು.
ಆದರೆ ಆ ಥರದ್ದೇನಾದ್ರು ಆದರೆ ಏನಾದ್ರು ಫೋಟೋ ಫಿನಿಶ್ ಕೊನೆ ಹಂತದಲ್ಲಿ ಏನೋ ಕೆಲವೇ ಅಂತರದಲ್ಲಿ ಸೌಮ್ಯ ರೆಡ್ಡಿ
ಹಾಂ, ಎಂಟು ಸಾವಿರ ಹತ್ತು ಸಾವಿರ ಅಂತರದಲ್ಲಿ ಬರ್ಬೋದು ಅಷ್ಟೇ,
ಗೆಲ್ಬೋದು. ಅದನ್ನು ಬಿಟ್ಟರೆ ಆಗ ಆಗಂಥದ್ದಿಲ್ಲ.
ದೊಡ್ಡ ಮಟ್ಟದ ಅನ್ನೋದು ಏನಿಲ್ಲ ಬದಲಾವಣೆ.
ಆಮೇಲೆ ಇನ್ನೊಂದು ಆಪ್ಷನ್, ಇಲ್ಲಿ ಕಾಂಗ್ರೆಸ್ಸಲ್ಲಿ ಗೆಲ್ ಗೆಲ್ಲೇಬೇಕು ಅನ್ನೋದಿದ್ರೆ ಅಥವಾ ಗೆದ್ದೆ ಗೆಲ್ಲುತ್ತೆ ಅಂತ ನಾವೇನಾದ್ರು ಧೈರ್ಯವಾಗಿ ಹೇಳೋದಾದರೆ ಅದಕ್ಕೆ ಒಂದು ರೀಸನ್ ಇರ್ಬೋದು ಗ್ಯಾರಂಟಿಗಳಷ್ಟೇ.
ಹ್ಞೂ ಹ್ಞೂ ಗ್ಯಾರಂಟಿ ಯೋಜನೆ ಇದನ್ನು ಕೂಡ.
ಅದ್ರದ್ದು ಏನಾದರೂ ಗ್ಯಾರಂಟಿ ಅಲ್ಲೇ ಏನಾದರೂ ಇಡೀ ರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿ ಬೀಸಿದ್ರೆ, ಅದು ಈ ಕ್ಷೇತ್ರದಲ್ಲೂ ಕೂಡ ಅದು ಆವರಿಸ್ಕೊಂಡಿದ್ರೆ ಆಗ ನೋಡಿ ಇವ್ರಿಗೆ ಒಂದು ಅವಕಾಶ ಸಿಗುತ್ತೆ.
ಹ್ಞೂ ಹತ್ತತ್ರ ಹನ್ನೊಂದು ಲಕ್ಷ ಮಹಿಳೆಯರು ಅಂತ ಜಾಗ ಇದು
ಅದೇ ಮಹಿಳೆಯರು ಮಹಿಳೆಯರು ಹೆಂಗೆ ತೀರ್ಮಾನ ಮಾಡ್ತಾರೆ ಅದನ್ನು ನೋಡಬೇಕಾಗತ್ತೆ.
ಅತಿ ಹೆಚ್ಚಾಗಿ. ಹ್ಞೂ
ಮಹಿಳೆಯರು ಕೆಲವು ಕಡೆ ಎಲ್ಲ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕಾಗಿ ಮಹಿಳೆಯರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಈ ಕೆಲವು ಕ್ಷೇತ್ರಗಳಲ್ಲಿ ನಮಗೆ ಗೊತ್ತಾಗ್ತಾ ಇಲ್ಲ ಅಲ್ಲ ಯಾವ ಥರದ ವಾತಾವರಣ ಇದೆ ಅಂತ ಹೇಳಿ.
ಬೆಳವಣಿಗೆಗಳಾಗಿದೆ
ಸೊ ಇಲ್ಲಿ ಏನು ಡಿಸೈಡ್ ಮಾಡಿದ್ದಾರೆ ಜನ, ಯಾವ ಥರ ಹೆಣ್ಮಕ್ಳು ವೋಟ್ ಮಾಡಿದ್ದಾರೆ ಅನ್ನೋದು ನೋಡಬೇಕಾಗತ್ತೆ.
ನೋಡ್ಬೇಕಾಗತ್ತೆ ಅಂತಾರೆ. ಹಾಗಾದ್ರೆ ಗೆಲುವಿನ ಅಂತರ ಏನಾದ್ರೂ ಲಾಸ್ಟ್ ಟೈಮ್ ವಿಧಾನಸಭೆ ಏನ್ ಚುನಾವಣೆ ನಡೀತು ಆ ಫ್ಯಾಕ್ಟರ್ ಏನಾದ್ರೂ ಇಲ್ಲಿ ವರ್ಕ್ ಆದ್ರೆ ವೋಟ್ ಶೇರಿಂಗ್ ಅಲ್ಲಿ ಸೌಮ್ಯ ರೆಡ್ಡಿ ಅವರು ಹತ್ರ ಬರ್ತಾರೆ.
ಅಲ್ಲ, ಹೋದ್ಸಲ ಹೋದ್ಸಲ ಇಲ್ಲಿ ಎಮ್ ಎಲ್ ಎಗಳು ಬಿ ಜೆ ಪಿಯವರೇ ಜಾಸ್ತಿ.
ಹ್ಮ್ ಅಲ್ಲ, ವೋಟ್ ಶೇರಿಂಗ್ ಅಲ್ಲಿ ಹೇಳ್ತಾ ಇರೋಂಥದ್ದು, vote sharing ಅಲ್ಲಿ ಲೆಕ್ಕದಲ್ಲಿ ಬಂದ್ರೆ
Vote sharing vote sharing ಅಲ್ಲ, ಏನಾಗುತ್ತೆ ಅಂತಂದರೆ ವಿಧಾನಸಭೆಗೆ ಜನ ಬೇರೆ ಥರ ವೋಟ್ ಮಾಡ್ತಾರೆ, ಆಮೇಲೆ ಲೋಕಸಭೆಗೆ ಬೇರೆ ಥರ ವೋಟ್ ಮಾಡ್ತಾರೆ. ಆಮೇಲೆ ಎಮ್ ಎಲ್ ಎಗಳು ಕೂಡ ಅಷ್ಟೇ, ವಿಧಾನಸಭೆಗೆ ಬೇರೆ ಥರ ಕೆಲಸ ಮಾಡ್ತಾರೆ, ಲೋಕಸಭೆಗೆ ಬೇರೆ ಥರ ಕೆಲಸ.
ಹ್ಮ್ ಲೋಕಸಭೆಯಲ್ಲಿ ನಂದಲ್ಲಪ್ಪ ಅಂತಿರ್ತಾರೆ.
ಅವ್ರದ್ದಾಗಿರಲ್ಲ ಅದು.
ಎಸ್, ಹೌದು
ಅವ್ರು ಎಷ್ಟೇ ಶ್ರಮ ಹಾಕಿ ಮಾಡ್ತಾಯಿದ್ರು ಕೂಡ ಏನೋ ಒಂದು ಮಿಸ್ ಆಗಿರುತ್ತೆ, ಯಾಕೆಂದರೆ ಅದು ಅವ್ರ ಚುನಾವಣೆ ಆಗಿರಲ್ಲ ಅದು. ಸೊ ಹಾಗಾಗಿ ಆಮೇಲೆ ಇಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ಗಳನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ, ಅವರೆಲ್ಲ ಕೆಲಸ ಮಾಡಿದ್ರಾ, ಆಮೇಲೆ ಕಾರ್ಪೊರೇಷನ್ ಚುನಾವಣೆ ಮುಂದೆ ಬರುತ್ತೆ ಅನ್ನೋ ಆಸ್ಪಿರೆಂಟ್ಗಳು ಅವರೆಲ್ಲ ಹೇಗೆ ಕೆಲಸ ಮಾಡಿದ್ದಾರೆ, ಅದೆಲ್ಲ ಕೂಡ ಭಾಳ ಮುಖ್ಯ ಆಗುತ್ತೆ ಆಗುತ್ತೆ.
ಹೌದು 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 ಕ್ಯಾಲ್ಕುಲೇಟ್ ಆಗುತ್ತೆ. ಎಸ್, ಓವರಾಲ್ ನೋಡೋದಾದ್ರೆ ಬೆಂಗಳೂರು ಕೇಂದ್ರದಲ್ಲಿ ಈ ಕಡೆ ಕಾಂಗ್ರೆಸ್ ಹತ್ರ ಬಂದರೆ ಬೆಂಗಳೂರು ದಕ್ಷಿಣದಲ್ಲಿ ಬಿ ಜೆ ಪಿನೇ ಒಂದು ಕಡೆ ಮುನ್ನಡೆ ಅನ್ನೋ ಥರದ್ದು ಒಂದು ವಾತಾವರಣ ಇರುವಂಥದ್ದು. ಎರಡು ಕಡೆನೂ ಫೈಟ್ ಆದರೆ ಬರ್ಬೋದು, ಹತ್ರ ಬರ್ಬೋದು ಅನ್ನೋದೊಂದು ಓವರಾಲ್ ವಿಮರ್ಶೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಎರಡು ಕ್ಷೇತ್ರದ ಒಂದು ವಿಮರ್ಶೆ ಆಗಿತ್ತು. ಸದಾ ನೋಡ್ತೀರಿ ಕನ್ನಡ ಪ್ಲಾನೆಟ್. ಧನ್ಯವಾದಗಳು.